ಯಾವತ್ತಿಗೆ ಮತ್ತೆ ಏನು ಭರವಸೆ ಕೊಟ್ಟಿದ್ರು, ಭರವಸೆ ಕೂಡ ಆಗಲಿಲ್ಲ.
ನಮ್ಮ ಭರವಸೆಗೆ ಜಿಲ್ಲಾಡಳಿತ, ಮಾನ್ಯ ಮುಖ್ಯಮಂತ್ರಿಗಳು ಹುಸಿಯನ್ನು ಮಾಡಿದ್ದಾರೆ. ಸಮಯ ಐದು ಗಂಟೆ ಕೊಟ್ಟಿದ್ರು ಅವರು, ಆ ಸಮಯ ಕೂಡ ಮೀರಿದೆ. ಹಾಗಾಗಿ ನನಗೆ ಮಾತಾಡೋಕೆ ಆಗ್ತಾಯಿಲ್ಲ, ಸುಸ್ತು, ತಲೆ ಚಕ್ರ ಬರ್ತಾಯಿದೆ. ಈ ಜಿಲ್ಲಾಡಳಿತಕ್ಕೆ ಧಿಕ್ಕಾರವನ್ನು ಕೂಗ್ಬೇಕಾಗ್ತದೆ. ನನ್ನ ಜನ್ಮ ಹೋದರೂ ಪರವಾಗಿಲ್ಲ, ಇದೇ ವೇದಿಕೆ ಮೇಲೆ ಸಾಯುವಲ್ಲಕ್ಕೆ. ಆದ್ರೆ ರೈತರಿಗೆ ಒಳ್ಳೆ ಹೋರಾಟ, ಅವ್ರಿಗೆ ನ್ಯಾಯವನ್ನು ಸಿಗ್ಬೇಕಂಥೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.
ಅಲ್ಲಿ ಮತ್ತೆ ಟ್ರೀಟ್ಮೆಂಟನ್ನು ಕೂಡ ತಗೋತಿಲ್ಲ. ಹಿಂಗಾದ್ರೆ ಹೇಗೆ?
ನಾನು ಸತ್ ನಾನು ಸತ್ತರೂ ಪರವಾಗಿಲ್ಲ, ಸಂಲೇಖನವನ್ನು ತೊಗೊಂಡಾಗ ನಾವು ಯಾವ ಥರದ ಚಿಕಿತ್ಸೆಗೆ ನಾವು ತೊಗೊಳೋದಿಲ್ಲ.
ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕಿತ್ತು. ಯಾಕಂದ್ರೆ ಏನಾರ ಹೆಚ್ಚು ಕಡಿಮೆ ಆದ್ರೆ ಹೆಂಗೆ?
ಹಾಂ, ಅದಕ್ಕೆ ಜಿಲ್ಲಾಡಳಿತನೇ ಹೊಣೆ ಆಗ್ತದೆ. ಜನರಿಗಾಗಿ ಸ್ವಾಮಿತ್ವ ಜೀವನ ಇದೆ, ಜನರಿಗಾಗಿ ಅರ್ಪಣೆ ಮಾಡ್ತೀವಿ.
ಈಗ ಮೂರರಿಂದ ನಾಲ್ಕು ದಿನ ಆಯ್ತು ನೀವು ಉಪವಾಸ ಸತ್ಯಾಗ್ರಹ ಮಾಡಾವತ್ತು, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಹೆಂಗೆ?
ಹ್ಞೂ ಇಲ್ಲ, ನಾವು ಸತ್ತರೂ ಪರವಾಗಿಲ್ಲ, ರೈತರಿಗೆ
ಇಲ್ಲ, ಇದುವರೆಗೆ ಯಾಕೆ ಯಾಕೆ ಇಷ್ಟು ನಿರ್ಲಕ್ಷ್ಯ ತೋರಾತದ ಅಂತೀರಿ?
ಎಲ್ಲ ರಾಜಕಾರಣಿಗಳ ಹುನ್ನಾರ ಇದೆ ಇದಕ್ಕೆ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಣ್ಣ ಜಿಲ್ಲೆ ಆಗಿರೋದ್ರಲಿಂತ್ರ ನಮ್ಮ ಜಿಲ್ಲೆದ ಮೇಲೆ ಕಾಳಜಿಯನ್ನು ವಹಿಸ್ತಾ ಇಲ್ಲ, ರೈತರ ಮೇಲೆ ಕಳಕಳಿ ಇಲ್ಲ. ಕುರ್ಚಿ ಗದ್ದಲದಲ್ಲಿ ನಮ್ಮ ರೈತರನ್ನೇ ಮರ್ತಿದ್ದಾರೆ ಅವರು. ಇದು ದೊಡ್ಡ ದುರಾದೃಷ್ಟದ ಸುದ್ದಿ.
ಅಲ್ರಿ, ಹಿಂಗಾದ್ರ ಹೆಂಗ ರೈತರ ಬದುಕು ಒಂದ್ ಕಡೆ ಐತೆ, ಸ್ವಾಮೀಜಿಗಳ ಆರೋಗ್ಯದ ಬಗ್ಗೆನೂ ಕಾಳಜಿ ಇಲ್ಲ ಅಂದ್ರ ಅಷ್ಟೊತ್ತಿಗೆ ಖರೀದಿ ಖರೀದಿ ಕೇಂದ್ರ ತೆರವುದಕ್ಕೆ ಮಾಡೋದಕ್ಕೆ ಇಷ್ಟೇ ಯಾಕೆ ನಿರ್ಲಕ್ಷ್ಯ ತೋರತ್ತಾರ?
ಹಾಂ, ಜಿಲ್ಲಾಧಿಕಾರಿಗಳು ಮತ್ತು ಸಚಿವರು ಬರೀ ಸುಳ್ಳು ಭರವಸೆಯನ್ನು ಕೊಡ್ತಾ ಇದ್ದಾರೆ.
ಬರೀ ಕೇಂದ್ರ ಸರ್ಕಾರ ಮೇಲೆ ಯಾಕೆ? ಮುಂದಿನ ಹೋರಾಟ ನಡೆ ಹೆಂಗಿರ್ತದೆ? ಈಗಾಗಲೇ ನೋಡಿ ಸಾಕಷ್ಟು ರೈತರು ಕೂಡ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ.
ನಾ ಈ ಜಾಗ ಬಿಟ್ಟು ಅಲ್வோದಿಲ್ಲ, ಚಿಕಿತ್ಸೆಗೂ ಕೂಡ ನಾನು ಸಪೋರ್ಟ್ ಮಾಡೋದಿಲ್ಲ. ಸತ್ರು ಪರವಾಗಿಲ್ಲ, ರೈತರಿಗೆ ನ್ಯಾಯ ಸಿಗಬೇಕು. ನಮ್ಮ ಭಕ್ತರಿಗೆ ಒಂದೇ ಮಾತನ್ನು ಹೇಳೋದು, ನಾ ಸತ್ರು ಪರವಾಗಿಲ್ಲ, ಈ ರಾಜ್ಯ ಸರ್ಕಾರಕ್ಕೆ ತಕ್ಕ ಬಿಸಿಯನ್ನು ಕಲಿಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.
ಜಿಲ್ಲಾ ಅಧಿಕಾರಿಗಳು ಬರ್ಬೇಕಂತ ಸ್ಥಳಕ್ಕೆ.
ಜಿಲ್ಲಾಡಳಿತ ಜಿಲ್ಲಾಡಳಿತ ಅಧಿಕಾರಿಗಳು ಬಂದರೂ ಕೂಡ ಅವರು ಸುಳ್ಳು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಅವ್ರ ಮೇಲೆ ನಮ್ಗೆ ಭರವಸೆನೇ ಇಲ್ಲ. ಹಾಂ,
ಹಿಂಗಾಗಿ ಇದನ್ನ ಕಂಟಿನ್ಯೂ ಹೋರಾಟ ಮಾಡ್ತಿರ್ಬೋದು.
ಹೌದು, ಕಂಟಿನ್ಯೂ ಆಗಿ ಹೋರಾಟ ಮಾಡ್ತೀವಿ.